ಆ ಒಂದು ಸ್ಟೋರಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಬಟ್ ನಾನು ಪಿ ಯು ಸಿಲಿ ಪಾಸ್ ಆಗೋಕ್ಕಾಗಲಿಲ್ಲ. Physics, chemistry, computer science pass ಆಗಿಬಿಟ್ಟೆ, ಮ್ಯಾಥ್ಸಲ್ಲಿ ಫೇಲ್ ಆಗಿಬಿಟ್ಟೆ ನಾನು. ಸಪ್ಲಿಮೆಂಟ್ರಿಲೂ ಫೇಲ್ ಆಗಿಬಿಟ್ಟೆ. ಬಟ್ ನಮ್ಮ ತಾಯಿಗೆ ಅವ್ರು ಛಲ ಬಿಡಲಿಲ್ಲ. ಅವರ ಒಡವೆನ ಮಾರಿ ಮತ್ತೆ ನನಗೆ ಡಿಪ್ಲೊಮೊ ಸೀಟ್ ಕೊಡಿಸಿದ್ರು. ಸೊ ಡಿಪ್ಲೊಮೊ ಆದಮೇಲೆ ಇಂಜಿನಿಯರಿಂಗ್ ಮಾಡಬೇಕಿತ್ತು. ಕಾರಣಾಂತರದಿಂದ ಇಂಜಿನಿಯರಿಂಗ್ ಮಾಡೋಕ್ಕಾಗಲಿಲ್ಲ. ಕೆಲಸಕ್ಕೆ ಸೇರಿಕೊಂಡೆ. ಅದಾದಮೇಲೆ ನಾನು ನಿಮ್ಗೆ ಗೊತ್ತಿರೋ ಹಂಗೆ ಆ, ನಮ್ಮಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ರಾಜೀವ್ ಚಂದ್ರಶೇಖರ್ ಅಂತ. ಅವ್ರ ಅವ್ರದ್ದೇ ಒಂದು ಸಂಸ್ಥೆ ಇದೆ, ನಮ್ಮ ಬೆಂಗಳೂರು ಫೌಂಡೇಶನ್ ಅಂತ. ಬೆಂಗಳೂರಲ್ಲಿ ಒಳ್ಳೆ ಕೆಲಸ ಮಾಡೋರನ್ನ ಹುಡುಕಿ ಅವರು ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡ್ತಾರೆ, ಕ್ಯಾಶ್ ಪ್ರೈಸ್ ಕೊಡ್ತಾರೆ. ಅಂಥ ಸಂಸ್ಥೆಗೆ ನಾನು ಒಂದು ಸಿಕ್ಸ್ ಮಂತ್ಸ್ ಕೆಲಸ ಮಾಡಿದ್ದೆ. ಅಲ್ಲಿ ಶ್ರೀಧರ್ ಪಬ್ಬಿಶೆಟ್ಟಿ ಅಂತ I I M Bangalore ಅಲ್ಲಿ ಪ್ರೊಫೆಸರ್ ಆಗಿದ್ದರು. ಅವರ ಸಂಸ್ಥೆಗೆ ಸಿ ಇ ಒ ಆಗಿದ್ದರು. ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೆ. ಅದಾದಮೇಲೆ ಅಲ್ಲಿಂದ ನಾನು ಸುಬ್ರಹ್ಮಣ್ಯಂ ಶ್ರೀಲಾಲ್ ಅಂತ, is the first civilian to win the Prime Minister Award for the Sakala ಇದು ಫಾರ್ಮೇಷನ್ಗೆ. ಸೊ ಅವ್ರ ಜೊತೆ ಕೆಲಸ ಮಾಡಿದೆ. ಅವರು I I M ಕಲ್ಕತ್ತಾದವರು. ಆಮೇಲೆ ಹರ್ಷ ಮಹಾಬಲ ಅಂತ is a first person to do the satellite education in Karnataka for thousand government schools. ಇವತ್ತು ಅವ್ರದ್ದು ಸಂಸ್ಥೆ ಎಡ್ಯೂಟೆಲ್ ಟೆಕ್ನಾಲಜೀಸು ಪ್ರತಿದಿನ ಟೂ ಮಿಲಿಯನ್ ಸ್ಟೂಡೆಂಟ್ಸ್, ಅಂದರೆ ಇಪ್ಪತ್ತು ಲಕ್ಷ ಮಕ್ಕಳಿಗೆ ಪ್ರತಿದಿನ ಪಾಠ ಮಾಡ್ತಾರೆ. Is also from I I M Bangalore. So ಈ ಮೂರು ಜನದ ಜೊತೆ ನಾನು ಕೆಲಸ ಮಾಡಿದ್ದೆ. ಸೊ ನಾನು I I M ಅಲ್ಲಿ ಓದಿಲ್ಲದೆ ಇರ್ಬೋದು, ಬಟ್ I I M ಅಲ್ಲಿ ಓದಂಥ ಈ ಒಳ್ಳೊಳ್ಳೆ ವ್ಯಕ್ತಿಗಳ ಜೊತೆ ಕೆಲಸ ಮಾಡಿದ್ದಕ್ಕೆ ಅವರ ಒಂದು ಅನುಭವ ಮತ್ತು ಮಾರ್ಗದರ್ಶನದಿಂದ ಮತ್ತು ಶ್ರೀಧರ್ ಭಟ್ ಅವರ ಸಹಾಯದಿಂದ ನಾನು ಸಂಕಲ್ಪನ ಸ್ಟಾರ್ಟ್ ಮಾಡಿದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈ ಫೇಸ್ಬುಕ್ಕಲ್ಲಿ ಕಿರಣ್ ಕೇಸ್ ಅಂತ ಒಬ್ರು ಇದ್ದಾರೆ. ತುಂಬ ಫೇಮಸ್ ವ್ಯಕ್ತಿಯವರು. ಯಾವಾಗಲೂ ಪಾಸಿಟಿವಿಟಿನ ಶೇರ್ ಮಾಡ್ತಾರೆ. ಸೊ ನಾನೊಂದಿನ ನವಂಬರ್ ಟೈಮಲ್ಲಿ, ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ, ನಾವು ಈ ಥರ ಕೆಲಸ ಮಾಡ್ತಾ ಇದೀವಿ, ನಮಗೆ ಹೆಚ್ಚೆಚ್ಚು ಸಹಾಯ ಬೇಕು, we are we are doing a non profit thing, but we are a profitable company, ನಮಗೊಂದು ಇನ್ವೆಸ್ಟ್ಮೆಂಟ್ ಬೇಕು, ಆ ಇನ್ವೆಸ್ಟ್ಮೆಂಟಿಂದ ನಾವು ಕಂಟೆಂಟ್ ಬಿಲ್ಡ್ ಮಾಡ್ಬೋದು, ನಮಗೊಂದು ಇನ್ವೆಸ್ಟ್ಮೆಂಟ್ ಬೇಕು ಅಂತ ನಾನೊಂದು ಪೋಸ್ಟ್ ಹಾಕಿದ್ದೆ. ಆ ಮನುಷ್ಯ ಆ ಪೋಸ್ಟ್ನ ಶೇರ್ ಮಾಡಿದರು without any expectation. Kiran K S ಅನ್ನೋರು ಆ ಪೋಸ್ಟ್ನ ಶೇರ್ ಮಾಡಿದ್ದಕ್ಕೆ ನೀವು ನಂಬೋದಿಲ್ಲ, ನಾವು ಹದಿನೇಳು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ರೈಸ್ ಮಾಡಿದ್ವಿ. ಅಂದರೆ ಒನ್ ಕ್ರೋರ್ ವ್ಯಾಲ್ಯೂಯೇಷನ್. ಹದಿನೇಳು ಪರ್ಸೆಂಟ್ನ ಡೈಲ್ಯೂಟ್ ಮಾಡಿ ನಾವು ಹದಿನೇಳು ಪರ್ಸೆಂಟ್ ಹದಿನೇಳು ಲಕ್ಷನ ರೈಸ್ ಮಾಡಿದ್ವಿ. ಅದನ್ನು ಇಟ್ಕೊಂಡು ನಾವು ಹೆಚ್ಚೆಚ್ಚು ಕಂಟೆಂಟ್ನ ಬಿಲ್ಡ್ ಮಾಡಿದ್ವಿ. ಆ ಒಂದು ಸಹಾಯದಿಂದ ನಾವಿವತ್ತು ಇಷ್ಟು ಮಕ್ಕಳನ್ನ ರೀಚ್ ಆಗೋಕ್ಕೆ ಆ, ಸಾಧ್ಯ ಆಯಿತು. ಅದಾದಮೇಲೆ ಬಹಳಷ್ಟು ಜನ ನಮ್ಮ ಪರ್ಫಾರ್ಮೆನ್ಸ್ ನೋಡಿ, ಆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಫೇಸ್ಬುಕ್ಕಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ ಗಿರೀಶ್ ಪ್ರಭು ಅಂತ. ಅವರು ಕೂಡ ಸಾಗರದಲ್ಲಿ he owns a very big rice mill. Rice ಮಿಲ್ಲಲ್ಲಿ, ಎಜುಕೇಷನಲ್ಲಿ ಯಾವುದಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ. ಬಟ್ ನಾವು ಮಾಡ್ತಾ ಇದ್ದಿದ್ದು ಒಂದು ಒಳ್ಳೆ ಕೆಲಸ ನೋಡಿ ಆ ಒಬ್ಬ ಮನುಷ್ಯ, ನಾವು ಹದಿನೇಳು ಪರ್ಸೆಂಟಿಗೆ ಹದಿನೇಳು ಲಕ್ಷನ ಹದಿನೇಳು ಬೇರೆ ಬೇರೆ ಜನದ ಹತ್ರ ತಂದಿದ್ವಿ. ಬಟ್ ಆ ಮನುಷ್ಯ ಬಂದು ಈ he invested fifteen lakh rupees. ಹದಿನೈದು ಲಕ್ಷನ ನೀನು ಯಾವಾಗ ಪ್ರಾಫಿಟ್ ಕೊಡ್ತೀಯಾ, ನೀನು ಏನು ಮಾಡ್ತೀಯಾ ಅನ್ನೋದನ್ನ ಏನೂ ಕೇಳಿದೆ, ನೀನು ಒಳ್ಳೆ ಕೆಲಸ ಮಾಡ್ತೀಯಾ, ಮಾಡ್ಕೊಂಡು ಹೋಗುವಂತ ನಮಗೆ ಕೊಟ್ಟರು. ಅದರಿಂದ ನಾವು ಹತ್ತೊಂಬತ್ತು ಸಾವಿರ ಮಕ್ಕಳಿಗೆ ಈ ವರ್ಷ ರೀಚ್ ಆಗೋಕ್ಕೆ ಆಯಿತು. ಇದಲ್ಲದೆ ಬಹಳಷ್ಟು ಜನ ಇನ್ವೆಸ್ಟರ್ಸ್ ಇದ್ದಾರೆ. ಶ್ಯಾಮ್ ಭಾರದ್ವಾಜ್ ಆಗಿರ್ಬೋದು, ಶ್ರೀನಿವಾಸ್ ಅವರಾಗಿರ್ಬೋದು, ಆ, ವೆಂಕಟರಮಣ ಅವರಾಗಿರ್ಬೋದು, ಆ, ಬಹಳಷ್ಟು ಜನ ನಮಗೆ ಸಹಾಯ ಮಾಡಿದ್ದಾರೆ. ಅರುಣ್ ರೆಡ್ಡಿ ಅವರು ಇನಿಷಿಯಲ್ ಟೈಮಲ್ಲಿ ಆಗಿರ್ಬೋದು, ಯಶವಂತ್ ಭಾರದ್ವಾಜ್, ಪ್ರಜ್ವಲ್ ಭಾರದ್ವಾಜ್, ಹೆಚ್ಚೆಚ್ಚಾಗಿ ನಮಗೆ ಬೇಕಾದಂಥ ಸಮಯದಲ್ಲಿ. ಯಾಕಂದರೆ ಡೊನೇಷನ್ ಕೊಡೋ ಅಂಥವ್ರು ನಮಗೆ ರೈಟ್ ಟೈಮಲ್ಲಿ ಸಿಗದೆ ಇರ್ಬೋದು, ಬಟ್ ನಮಗೆ ಎವ್ರಿ ಮಂತ್ ಎಕ್ಸ್ಪೆನ್ಸಸ್ ಇರುತ್ತೆ. ಸೊ ನಮಗೆ ದುಡ್ಡು ಡೊನೇಷನ್ ಆಗಿ ಸಿಗದೇ ಇದ್ದಂಥ ಟೈಮಲ್ಲೂ ಇನ್ವೆಸ್ಟ್ಮೆಂಟ್ ನಾವು ನಮ್ಮ ಫ್ಯಾಕಲ್ಟೀಸ್ಗೆ ಸ್ಯಾಲ್ರಿ ಪೇ ಮಾಡೋ ಥರ ಆಗಿದೆ. ಆ್ಯಂಡ್ ನಮ್ಮ ಫ್ಯಾಕಲ್ಟಿ ತಂಡ ಏನಿದೆ, ಆ, ನೀವು ನಂಬೋದಿಲ್ಲ, ಆ, ನಮ್ಮಲ್ಲಿ ಎಂಟು ಜನ ಫುಲ್ ಟೈಮ್ ಫ್ಯಾಕಲ್ಟೀಸ್ ಇದ್ದಾರೆ. ಅದರಲ್ಲಿ ಎಂಟೂ ಜನ ಮಹಿಳೆಯರೇ. ಸೊ ಏನಾದರೂ ಮೇಲ್ ಎಂಪ್ಲಾಯಿ ಅನ್ನೋದಿದ್ರೆ ಅದು ನಾನೊಬ್ಬನೇ. ಈ ಎಲ್ಲರೂ ಕೂಡ ಆ, ತಾಯಂದಿರು, ಒಂದು ವರ್ಷದ ಮಗು ತಾಯಿ, ಎರಡು ವರ್ಷದ ಮಗು ತಾಯಿ, ಮ್ಯಾಕ್ಸಿಮಮ್ ಅಂದರೆ ಮೂರು, ಮೂರುವರೆ, ನಾಲ್ಕು ವರ್ಷದ ಮಕ್ಕಳು ತಾಯಂದಿರು. ಮನೇನೂ ನೋಡಿಕೊಂಡು, ಮಕ್ಕಳನ್ನೂ ನೋಡಿಕೊಂಡು, ಸಂಕಲ್ಪನೂ ಕೂಡ ಅವ್ರು ಮಾಡ್ತಾರೆ. So major portion of credit ನಮ್ಮ ಟೀಚರ್ಸ್ಗೆ ಹೋಗುತ್ತೆ. Because ಹಣ ಯಾರು ಬೇಕಾದರೂ ಕೊಡ್ಬೋದು, ಸಾಲದ ರೀತಿಯಲ್ಲಿ ತರ್ಬೋದು ಅಥವಾ ಯಾವ ರೀತಿಯಲ್ಲಿ ಬೇಕಾದರೂ ತರ್ಬೋದು. ಬಟ್ ಪಾಠ ಮಾಡೋದಿದೆ, ನಿಸ್ವಾರ್ಥತೆಯಿಂದ ಪಾಠ ಮಾಡ್ತಾ ಇದ್ದಾರೆ ಅವರು. ಇಲ್ಲಿವರೆಗೂ ಮೂರು ವರ್ಷ ಆಗ್ತಾ ಬಂದಿದೆ. ಹೋ- ಬರೋ ಕಳೆದ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಮೂರು ವರ್ಷ ತುಂಬಿದ್ವಿ. ಮೂವತ್ತಾರು ಸಾವಿರ ಮಕ್ಕಳು is not a small number. ಅಂದರೆ ನೀವು ಮುನ್ನೂರ ಅರವತ್ತೈದು ದಿನ ಅಂತ ತಗೊಂಡ್ರೆ ಸುಮಾರು ಒಂದು ಸಾವಿರದ ಇನ್ನೂರು ದಿನದಲ್ಲಿ ನಾವು ಮೂವತ್ತಾರು ಸಾವಿರ ಮಕ್ಕಳನ್ನ ನಾವು ರೀಚ್ ಆಗಿದ್ದೀವಿ. ಸೊ it is like ಒಂದಿನಕ್ಕೆ ಸರಾಸರಿ ಮೂವತ್ತರಿಂದ ಮೂವತ್ತೆರಡು ಮಕ್ಕಳನ್ನ ನಾವು ರೀಚ್ ಮಾಡಿರೀವಿ. ಅದು ರೂರಲಲ್ಲಿ. ನಾವು ಯಾವುದೇ ರೀತಿ ಪ್ರೈವೇಟ್ ಕಾಲೇಜಸ್ಗಾಗಲಿ ಅಥವಾ ಪ್ರೈವೇಟ್ ಟ್ಯೂಷನ್ಸ್ ಆಗಲಿ ಮಾಡಿಲ್ಲ. ಆ್ಯಂಡ್ ಇಷ್ಟು ಮೂವತ್ತಾರು ಸಾವಿರ ಮಕ್ಕಳಲ್ಲಿ ನಾವು ಒಂದು ಮಗು ಹತ್ರನೂ ಕೂಡ ನೀನು ಹಣ ಕೊಡು, ನಾವು ಟ್ಯೂಷನಿಗೆ ಸೇರ್ಕೊ ಸೇರಿಸ್ಕೋತೀವಿ, ಆಮೇಲೆ ಪಾಠ ಮಾಡ್ತೀವಿ ಅನ್ನಿಲ್ಲ. ನಾವೇ ಮಕ್ಕಳಿಗೆ ಹೋಗಿ ಅವ್ರಿಗೆ ಇನ್ಸ್ಪೈರ್ ಮಾಡಿ, ಸೈನ್ಸ್ ಅನ್ನೋದು ಕಷ್ಟ ಇಲ್ಲ ಅನ್ನೋದನ್ನು ಹೇಳಿ, ಸೈನ್ಸ್ ಎಷ್ಟು ಈಸಿ ಇದೆ ಅನ್ನೋದನ್ನು ಅವ್ರಿಗೆ ಅರ್ಥ ಮಾಡಿಸಿ, ಸೈನ್ಸ್ ನೀವು ತಗೊಂಡಿದ್ದೀರಾ. ಆ್ಯಂಡ್ ಮಕ್ಕಳು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರ್ತಾರೆ. ಆ್ಯಂಡ್ ಗೌರ್ಮೆಂಟ್ ಸ್ಕೂಲಲ್ಲಿ ಎಂಬತ್ತು ಪರ್ಸೆಂಟ್ ಕನ್ನಡ ಮೀಡಿಯಮಲ್ಲಿ ಓದಿರ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಆಗೋಕ್ಕಿಂತ ಮುಂಚೆ ಬರೀ ಕನ್ನಡ ಮೀಡಿಯಮ್ ಇತ್ತು. ಆಮೇಲೆ ಅವರು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ತಂದರು. ಬಟ್ ಕಂಪ್ಲೀಟಾಗಿ ಗೌರ್ಮೆಂಟ್ ಶಾಲೆ ಅಥವಾ ಕೆ ಪಿ ಎಸ್ ಆಗಲಿ ಇಂಗ್ಲೀಷ್ ಮೀಡಿಯಮ್ ಆಗಿಲ್ಲ. ಸೊ ಏಯ್ಟಿ ಪರ್ಸೆಂಟ್ ಮಕ್ಕಳು ಕನ್ನಡ ಮೀಡಿಯಮಲ್ಲಿದ್ದಾರೆ. ಬಟ್ ಸೈನ್ಸಿಗೆ ಬಂದಾಗ ಅವ್ರು ಗೌರ್ಮೆಂಟ್ ಪಿ ಯು ಕಾಲೇಜಿಗೆ ಸೇರಿದಾಗಲೇ ಅಲ್ಲಿ ಕನ್ನಡ ಮೀಡಿಯಮ್ ಇಲ್ಲ. ಸೊ ಮಕ್ಕಳು ಅಡ್ಜಸ್ಟ್ ಆಗೋದಕ್ಕೇ ಕಷ್ಟ ಆಗತ್ತೆ. ಪಿ ಯು ಕಾಲೇಜಿಗೆ ಬಂದಾಗ ಹೆದರ್ಕೋತಾರೆ. ಕಾಮರ್ಸ್ ಆರ್ಟ್ಸಲ್ಲಿ ಕನ್ನಡ ಮೀಡಿಯಮ್ ಇದೆ, ಬಟ್ ಸೈನ್ಸಲ್ಲಿ ಕನ್ನಡ ಮೀಡಿಯಮ್ ಇಲ್ಲ. ನಂಗೆ ಗೊತ್ತಿಲ್ಲ ಸರ್ಕಾರ ಯಾಕೆ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ ಅಂತ. ಬಟ್ it's okay. ನಾವು ಏನು ಅಂದ್ಕೊಂಡ್ವಿ ಅಂದರೆ ಬರೀ ಪಿ ಯು ಸಿಗೆ ಸಿ ಇ ಟಿ ಮಾಡೋದ್ರಿಂದ ನಮ್ಮ ಪರ್ಪಸ್ ಸರ್ವ್ ಆಗಲ್ಲ. ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಮಕ್ಕಳಿಗೆ ನಾವು ಪಾಠ ಮಾಡೋಕ್ಕೆ ಶುರು ಮಾಡಿದ್ವಿ. ಸೇಮ್ ಸಿ ಇ ಟಿ ಹೆಂಗೆ ಕಾಲೇಜ್ ಟೈಮಿಂಗ್ಸಲ್ಲೇ ಮಾಡಿದ್ವಿ. ಇದನ್ನು ನಾವು ಶ್ರೀಗಂಧ ಫೌಂಡೇಶನ್ ಅವ್ರ ಸಹಾಯದಿಂದ ಎಂಟರಿಂದ ಹತ್ತು ಸಂಸ್ಥೆಗೆ ಎಂಟನೇ ಕ್ಲಾಸ್ ಮಕ್ಕಳಿಗೆ ಅವ್ರ ಸ್ಕೂಲ್ ಟೈಮಿಂಗ್ಸಲ್ಲಿ ಅವರ ಟೀಚರ್ಸ್ ಪ್ರೆಸೆನ್ಸಲ್ಲಿ ನಾವು ಆನ್ಲೈನಲ್ಲಿ ಪಾಠ ಮಾಡ್ತೀವಿ. ಏನಕ್ಕೆ ಶಾಲೆಯಲ್ಲಿ ಪ್ರಿನ್ಸಿಪಲ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ನಾವೇನು ಮಾಡ್ತೀರಿವಿ ಅಂದರೆ ಅವರು ಕನ್ನಡ ಮೀಡಿಯಮಲ್ಲಿ ಪಾಠ ಮಾಡ್ತಾರೆ. ಈಗ ಕಾರ್ಬನ್ ಡೈಆಕ್ಸೈಡಿಗೆ ಇಂಗ್ಲೀಷಲ್ಲಿ ಏನಂತಾರೆ ಅಂತ ತಕ್ಷಣ ಕೇಳಿದ್ರೆ ಸ್ಟೂಡೆಂಟಿಗೆ ಗೊತ್ತಾಗಲ್ಲ. ಸೊ ಇದನ್ನು ನಾವು ಸ್ಲೋ ಆಗಿ ಏಯ್ಟ್ ಸ್ಟ್ಯಾಂಡರ್ಡಿಂದ ಹೇಳ್ಕೊಡಕ್ಕೆ ಬಂದರೆ ಹತ್ತನೇ ಕ್ಲಾಸಿಗೆ ಬರೋ ಅಷ್ಟೊತ್ತಿಗೆ ಅವನು ಹತ್ತನೇ ಕ್ಲಾಸ್ ಎಕ್ಸಾಮ್ ಪಾಸ್ ಮಾಡಿ ಪಿ ಯುಗೆ ಬರೋ ಅಷ್ಟೊತ್ತಿಗೆ ಒಂದು ಸಿಟಿ ಹುಡುಗನ ಜೊತೆ ಕಾಂಪೀಟ್ ಮಾಡ್ಬೋದು, ಅಥವಾ ಇಂಗ್ಲೀಷ್ ಮೀಡಿಯಮ್ ಹುಡುಗನ ಸ್ಟೂಡೆಂಟ್ ಜೊತೆ ಕಾಂಪೀಟ್ ಮಾಡ್ಬೋದು. ಒಂದು ಬ್ಯಾಕ್ವರ್ಡ್ ಹೆಜ್ಜೆ ನೋಡೋದಿಲ್ಲ ಅವ್ರು ಸೈನ್ಸ್ ಯಾಕೆ ತಗೋಬೇಕು ಅಂತ. ಸೊ ನಾವು ತಳಮಟ್ಟದಿಂದ ಸಂಸ್ಥೆನ ಕಟ್ಟೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆ್ಯಂಡ್ ನಾವು ಅದರಲ್ಲಿ ಸಮ್ ಪರ್ಸೆಂಟೇಜ್ ಸಕ್ಸಸ್ ಕಂಡಿರೀವಿ. ಹೀಗೆ ನಾವು ಪ್ರಯತ್ನ ಪಡ್ತಾ ಹೋದರೆ ಮುಂದೊಂದು ದಿನ ಈ ಎಂಬತ್ತರಿಂದ ಒಂದು ಲಕ್ಷ ಮಕ್ಕಳು ಏನು ಗೌರ್ಮೆಂಟ್ ಕಾಲೇಜಲ್ಲಿ ಓದುವಂಥ ಮಕ್ಕಳು ಸೈನ್ಸ್ ಏನು ತೊಗೊಂಡಿದ್ದಾರೆ ಅಂಥವ್ರು ಎಲ್ಲರಿಗೂ ನಾವು ರೀಚ್ ಮಾಡ್ಬೋದು. ಆ್ಯಂಡ್ ಕೋಚಿಂಗ್ ಅನ್ನೋದು ಕೇವಲ ಹಣದಿಂದ ಗುರುತಿಸ್ಕೊಳ್ಬಾರ್ದು. ಕೋಚಿಂಗ್ ಅನ್ನೋದು quality and affordability and sustainability. ಈ ಒಂದು ವರ್ಷ ನಾನು ಫ್ರೀ ಕೊಟ್ಬಿಟ್ರೆ ಒಂಬತ್ತನೇ ಕ್ಲಾಸಲ್ಲಿರೋ ಸ್ಟೂಡೆಂಟು ನಾನು ಫಸ್ಟ್ ಪಿ ಯುಗೆ ಹೋಗ್ಬೇಕಂದಾಗ ಸಂಕಲ್ಪ ಅನ್ನೋ ಸಂಸ್ಥೆ ಇದೆ ಅಂತ ಕನ್ಸು ಕಟ್ಕೊಂಡು ಬಂದಿರ್ತಾನೆ. ಬಟ್ ಅವನು ಫಸ್ಟ್ ಪಿ ಯು ಸಿಗೆ ಬಂದಾಗ ಅಥವಾ ಹುಡುಗಿ ಫಸ್ಟ್ ಪಿ ಯು ಸಿಗೆ ಬಂದಾಗ ಸಂಕಲ್ಪ ಇಲ್ಲ ಅಂದರೆ ಆ ಕನಸನ್ನ ನಾವು ಮೊಟಕುಗೊಳಿಸಿರ್ತೀವಿ. So sustainability is very much important. And ಆ ಸಸ್ಟೈನಬಿಲಿಟಿ ಬರಬೇಕಂದ್ರೆ ನಮಗೆ ಸಪೋರ್ಟ್ ಬೇಕು, ಎಲ್ಲ ರೀತಿ ಸಪೋರ್ಟ್ ಬೇಕು. ಸೊ ನಾವು ಕೇಳೋದಿಷ್ಟೇ, ಲಕ್ಷಾಂತರ ರೂಪಾಯಿ ನೀವು ಸಪೋರ್ಟ್ ಮಾಡಿ, ಸಂಕಲ್ಪ ನಡ್ಸೋಕ್ಕೆ ಅಂತ ನಾ ಕೇಳ್ತಿಲ್ಲ. ಇಲ್ಲಿವರೆಗೂ ನಾವು ಮೂರು ವರ್ಷದಿಂದ ಯಾವುದೇ ಸ್ಟೂಡೆಂಟಿಗೆ ಸಪೋರ್ಟ್ ಕೇಳಿದರೆ ಅದು ನೂರು ರೂಪಾಯಿ. ಇವತ್ತು ನೀವು ಒಂದು ಸ್ಪೆಷಲ್ ಗ್ರೀನ್ ಪ್ಯಾಕೆಟ್ ಹಾಲು ತೊಗೊಂಡ್ರೆ ಒಂದು ಲೀಟ್ರ್ ನಲ್ವತ್ತೆಂಟು ರೂಪಾಯಿ, ಐವತ್ತು ರೂಪಾಯಿ ಆಗುತ್ತೆ. ಸೊ ನೀವು ಎರಡು ಲೀಟ್ರ್ ಹಾಲು ತೊಗೊಳಕ್ಕೆ ನೂರು ರೂಪಾಯಿ ಆಗುತ್ತೆ. ನಾವು ಎರಡು ಲೀಟ್ರ್ ಹಾಲಿನ ದುಡ್ಡಲ್ಲಿ ಆರುನೂರು ಅವರ್ ಪಾಠ ಮಾಡ್ತೀವಿ ಒಂದು ಸ್ಟೂಡೆಂಟಿಗೆ.
ಒಬ್ಬ ಸ್ಟೂಡೆಂಟ್.
ನೂರು ರೂಪಾಯಿ ನೀವೇನಾದ್ರು ಕೊಟ್ಟರೆ ನಾವು ಆರುನೂರು ಅವರ್ ಪಾಠ ಮಾಡ್ತೀವಿ. ಆ ಆರುನೂರು ಅವರ್ ಪಾಠ ನೀವು ನೂರು ರೂಪಾಯಿ ಡಿವೈಡ್ ಮಾಡಿದ್ರೆ ಹದಿನಾರು ಪೈಸೆ ಬರುತ್ತೆ. ಸೊ ನಾಲ್ಕು ಹಂಗೆ ಒಂದು ಮ್ಯಾಂಗೋ ಬೈಟ್ ಚಾಕ್ಲೇಟ್ ಕೂಡ ಹದಿನಾರು ಪೈಸೆಗೆ ಬರಲ್ಲ. ಬಟ್ ನಮ್ಮದು ಒನ್ ಅವರ್ ಸಂಕಲ್ಪ ಕ್ಲಾಸಸ್ ಹದಿನಾರು ಪೈಸೆಗೆ ಲೈವ್ ಆಗಿ ಸಿಗುತ್ತೆ. ನೀವು ಹೇಳಿ, ಯಾವ ಸ್ಯಾಟಿಲೈಟ್ ಚಾನಲ್ ಟಿ ವಿ ಕೂಡ ಹದಿನಾರು ಪೈಸೆಗೆ ನಿಮಗೆ ಒಂದು ದಿನಕ್ಕೆ ಸಿಗೋದಿಲ್ಲ. ಸೊ ನಾವು ಕ್ಲಾಸ್ ಮಾಡ್ತೀವಿ, ನೋಟ್ಸ್ ಕೊಡ್ತೀವಿ, ಕಾಲೇಜ್ಗೆ ಹೋಗಿ ಟೆಸ್ಟ್ ಬರ್ಸ್ಕೋತೀವಿ, ಅವ್ರ ಪರ್ಫಾರ್ಮೆನ್ಸ್ ನೋಡಿ ಅವ್ರಿಗೆ ಯಾವ ರೀತಿ ಮತ್ತೆ ಕ್ಲಾಸಸ್ ಬೇಕು ಅನ್ನೋದನ್ನು ಡಿಸೈಡ್ ಮಾಡಿ ಬ್ಯಾಚ್ ಮಾಡಿ ಆ ಮಕ್ಳಿಗೆ ಯಾವ್ಯಾವ ಮಕ್ಳಿಗೆ ಯಾವ್ಯಾವ ಥರ ಫೀಡ್ ಮಾಡಬೇಕು ಅದನ್ನು ಮಾಡಿ ಎಕ್ಸಾಮಿಗೆ ಕಳಿಸ್ತೀವಿ. ಮಿಕ್ಕಿದ್ದು ದೇವ್ರಿಗೆ ಬಿಡ್ತೀವಿ.